ಗಂಗಾವತಿ ಪೊಲೀಸರ ಮೇಲೆ ಗದಗ್ನಲ್ಲಿ ಹಲ್ಲೆ ಪ್ರಕರಣ ಚಿಕಿತ್ಸೆ ಪಡೆಯುತ್ತಿರುವ ಪೊಲೀಸ್ ಸಿಬ್ಬಂದಿ ಆರೋಗ್ಯ ವಿಚಾರಿಸಿದ ಪಿಎಸ್ಐ ಗದಗ್ ಬೆಟಗೇರಿಯ ಸಿಎಸ್ಐ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸಿಬ್ಬಂದಿ ತೊಗೊಂಡಿದ್ರಿ ಗಾಡಿ ಹೀ ಮಾತಾಡೋಕ್ಕಾಗಂತ ಯಾವ ಊರು ಸರ್ ನಿಮ್ಮದು ಸರ್ ಅವ್ರು ಎಷ್ಟು ಜನ ಇದ್ದೀರಿ ಸರ್ ಬಂದವರು ಎಸ್ ಸರ್ ಅಲ್ಲ ಬಟ್ ಅಂಕಿ ಯಾರು ತೋರಿಸಲ್ಲ ಎಷ್ಟು ಜನ ಅವ್ರಿಗೆ ಗೊತ್ತಿಲ್ಲ ಹಾಂ ನಿಮ್ಮ ನಿಮ್ಮನ್ನು ಅಟ್ಯಾಕ್ ಮಾಡ್ತಾರೆ ಎಷ್ಟು ಜನ ನಿಮಗೆ ಏನಾಗಿತ್ತು ಅಂತ ಎಷ್ಟು ಜನ ಮಾಡಿದ್ರು ಹೆಂಗ ಏನು ಸ್ಕೂಟಿ ಮೇಲೆ ಬಂದ್ರು ಗಾಡಿ ತಗೊಂಡಿದ್ರು ನೀವ್ ಎಷ್ಟ್ ಕೊಪ್ಪಳದಿಂದ ಗಂಗಾವತಿ ಎಷ್ಟು ಜನ ಬಂದಿದ್ರಿ ಗಾಯಾಳು ಸಿಬ್ಬಂದಿ ಆರೋಗ್ಯ ವಿಚಾರಿಸಿದ ಗದಗ ಎಸ್ ಪಿ ಬಿಎಸ್ ನೇಮಗೌಡ ய்ய வணக்கம் என்ன தோல் சொன்னி ஓடுதா ஒரு ஆல்ட் பண்ணி கலர் ஆர்டர் பார்த்து ಸಿಬ್ಬಂದಿ ಭೇಟಿ ಬಳಿಕ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಎಸ್ ಪಿ ಲೇಟ್ ಈವ್ನಿಂಗ್ ಟೈಮ್ದಲ್ಲಿ ಗಂಗಾವತಿ ಶಹರ ಪೊಲೀಸ್ ಠಾಣೆಯ ಪೊಲೀಸರು ಒಬ್ಬ ಅವರ ಒಂದು ಅಪರಾಧ ಪ್ರಕರಣದಲ್ಲಿ ಬೇಕಾದ ಒಬ್ಬ ಆರೋಪಿತನನ್ನು ವಶಕ್ಕೆ ತೆಗೆದುಕೊಳ್ಳಿ ಕಲ್ಲಿ ಬಂದಾಗ ಅವನು ವಶಕ್ಕೆ ತೆಗೆದುಕೊಂಡು ಅವರು ಹೊರಡುತ್ತಿರುವಾಗ ಅವನು ಹಿಂಬಾಲಕರು ಕೆಲವರು ಬಂದು ಅವರ ವೆಹಿಕಲ್ ಮೇಲೆ ವೆಹಿಕಲ್ನ ಗ್ಲಾಸ್ ಹೊಡೆದು ಅವರ ಮೇಲೆ ಸ್ವಲ್ಪ ಎಲ್ಲ ಹಲ್ಲೆ ಮಾಡಿ ಅವನನ್ನು ಎಸ್ಕೇಪ್ ಆಗುವಾಗೆ ಏನು ಎಸ್ಪೇ ಎಸ್ಕೇಪ್ ಆಗಲಿಕ್ಕೆ ಸಹಾಯ ಮಾಡಿದ್ದಾರೆ ಸೊ ಪೊಲೀಸರು ಇಲ್ಲಿ ಮೈನರ್ ಇಂಜುರೀಸ್ ಇದೆ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ ಈಗ ಅವರೇನು ದೂರು ಕೊಡ್ತಾರೆ ದೂರನ್ನು ತೆಗೆದುಕೊಂಡು ಯಾರು ಈ ರೀತಿ ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತಾರೆ ಅದೆಲ್ಲ ನಾವು ಡೀಟೇಲ್ಸ್ ಕೊಡಲಿಕ್ಕೆ ಆಗೋದಿಲ್ಲ ಯಾಕಂದರೆ ಅಲ್ಲಿ ಅವರ ಅದಕ್ಕೆ ಕೇಸ್ ಬಗ್ಗೆ ಎಲ್ಲ ಅಲ್ಲಿ ಲೋಕಲ್ ಗಂಗಾವತಿ ಪೊಲೀಸರಿಗೆಲ್ಲ ಮಾತಾಡಿಕೊಂಡು ಅದರದ್ದು ಏನು ಗ್ರಾವಿಟಿ ಇದೆ ಅದನ್ನೆಲ್ಲ ನೋಡಿಕೊಂಡು ಇದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಆಗ್ತದೆ ಅದನ್ನು ನೋಡಿಕೊಂಡು ನಮ್ಮ ಮುಂದೆ ಅದನ್ನೇ ಈಗ ಎಲ್ಲ ಅದು ಪರಿಶೀಲನೆ ನಡೀತಾ ಇದೆ ಯಾಕಂದರೆ ಈಗ ನಾವು ಎಲ್ಲಾನು ಮಾಹಿತಿ ಹೇಳಿಬಿಟ್ರೆ ನಾಳೆ ಅದು ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ಳಲಿಕ್ಕೆ ತೊಂದರೆ ಆಗ್ತದೆ ಅದಕ್ಕೆ ನಾವೀಗ ಅದು ಯಾರು ಏನು ಅಂತ ಐಡೆಂಟಿಫೈ ಕೂಡ ಮಾಡಿದ್ದೀವಿ ಸಾಧ್ಯದಷ್ಟು ಬೇಗ ಅವ್ರ ಮೇಲೆ ಕಠಿಣ ಕಾರಣ ನಾವು ಎಲ್ಲ ಅವ್ರನ್ನ ವಶಕ್ಕೆ ಪಡೆದುಕೊಂಡು ಆ ಖಚಿತ ಇನ್ಫಾರ್ಮೇಷನ್ ಖಚಿತ ಪಡಿಸ್ಕೊಂಡ್ಮೇಲೆ ನಿಮಗೆ ಹೇಳಬೇಕಾಗ್ತದೆ ಅಲ್ಲಿವರೆಗೆ ನಾವು ಅದ್ರ ಬಗ್ಗೆ ಏನು ಮಾಹಿತಿ ಕೊಡೋದು ಇಲ್ಲ ಇನ್ನೂ ತೆಗೆದುಕೊಂಡಿಲ್ಲ ಸಿಬ್ಬಂದಿಯವರು ಅವರು ಏನು ಬಂದಿದ್ದರು ಅದಕ್ಕೂ ಏನು ಯಾವ ಥರ ಏನೇನಾಯಿತು ಇನ್ಸಿಡೆಂಟ್ ಹೇಳಿದ್ದಾರೆ ಸೊ ಅದರ ಅದು ಮಾಹಿತಿ ತೊಗೊಂಡಿದ್ದೀವಿ ಸೊ ಅಲ್ಲಿ ಸಾರ್ವಜನಿಕರು ಕೆಲವರು ಇದ್ದರು ಅವ್ರ ಕಡೆಯೂ ಕೆಲವು ಮಾಹಿತಿ ತೊಗೊಂಡಿದ್ದೀವಿ ಸೊ ತಾವು ಕೂಡ ಕೆಲವರು ಕೆಲವೊಂದು ಮಾಹಿತಿಯನ್ನು ನೀಡಿದ್ದೀರಿ ಅದೆಲ್ಲ ಆಧರಿಸಿ

ಅಂದ್ರೆ ಅವ್ರು ಲೋಕಲ್ ಅಲ್ಲಿ ಪೊಲೀಸ್ ಅಧಿಕಾರಿಗಳೊಂದಿಗೆ ಕೂಡ ಸಂಪರ್ಕ ಮಾಡಿದ್ವಿ ಸಂಪರ್ಕ ಮಾಡಿ ಎಲ್ಲ ವ್ಯವಹಾರ ತೆಗೆದುಕೊಂಡು ಮತ್ತೆ ನಿಮಗೆ ನಾಳೆ ಡೀಟೇಲ್ಸ್ ಕೊಡ್ತೀವಿ ಆರೋಪಿ ಇವತ್ತು ಕರ್ಕೊಂಡು ಕರ್ಕೊಂಡಿದ್ರೆ ಇನ್ನು ಮೊದಲಾಗ ಇಟ್ಕೊಂಡಿದ್ರೆ ಈಗ ಈಗ ಆರೋಪಿ ಕರ್ಕೊಂಡು ಹೋಗ್ತಾಯಿತ್ತು ಇವತ್ತೇ ಕರ್ಕೊಂಡು ಇವತ್ತು ಈಗ ಸಾಯಂಕಾಲನೆ ಕರ್ಕೊಂಡು ಹೋಗ್ತಾ ಇದ್ರು ಕರ್ಕೊಂಡು ಹೋಗುವಾಗ ಅವರಿಗೆ ಮುಂದಿನ ಗ್ಲಾಸ್ ಹೊಡೆದು ಮತ್ತೆ ಡೋರು ತೆಗೆದು ಇದು ಮಾಡ್ಕೊಂಡು ಸ್ಟ್ರಗಲ್ ಮಾಡಿ ತಗೊಂಡೋಗ್ತೀವಿ ಅವ್ರೇನು ಸಿಗ್ತದೆ ಏನು ಸಿಕ್ಕಿಲ್ಲ ಆರೋಪಿಯನ್ನ ಅವಶ್ಯಕ ಪಡೆಯಲು ಬಂದಾಗ ಹಲ್ಲೆ ನಡೆದಿದೆ ಕಾರಿನ ಗ್ಲಾಸ್ ಒಡೆದು ಆರೋಪಿಯನ್ನ ಎಸ್ಕೇಪ್ ಮಾಡಲು ಸಹಾಯ ಮಾಡಿದ್ದಾರೆ ಪೊಲೀಸರಿಗೆ ಸಣ್ಣ ಪುಟ್ಟ ಗಾಯವಾಗಿದೆ ದೂರಿನನ್ವಯ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಸಿಬ್ಬಂದಿ ಭೇಟಿ ಬಳಿಕ ಎಸ್ಪಿ ಬಿಎಸ್ ನೇಮಗೌಡ ಮಾಹಿತಿಯನ್ನು ಕೊಟ್ಟಿದ್ದಾರೆ